ಸಿ ಕೇಂದ್ರ ಸರ್ಕಾರ ದರ ನಿಗದಿ ಮಾಡ್ತದೆ. ಕೇಂದ್ರ ಸರ್ಕಾರ ಏನು ನಿಗದಿ ಮಾಡ್ತದೆ ಅದನ್ನು ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ರಾಜ್ಯ ಸರ್ಕಾರ ಮಾಡುತ್ತೆ. ಕೇಂದ್ರ ಸರ್ಕಾರ ಏನು ನಿಗದಿ ಮಾಡಿದೆ ಅದನ್ನಂತೂ ಹಂಡ್ರೆಡ್ ಪರ್ಸೆಂಟ್ ಕೊಡಿಸ್ತೀವಿ. ಮತ್ತು ಒಂದೊಂದು ಜಿಲ್ಲೆಯಿಂದ ಒಂದೊಂದು ಜಿಲ್ಲೆಗೆ ವ್ಯತ್ಯಾಸನೂ ಆಗ್ತದೆ. ಈ ಸಂದರ್ಭದಲ್ಲಿ ನಮ್ಮ ಭೀಮಾ ನದಿ ನೀರಾವರಿ ಪಾತ್ ತಳಪಾತದಲ್ಲಿ ಸ್ವಲ್ಪ ರಿಕವರಿ ಕಡಿಮೆ ಇರುತ್ತೆ, ಕೃಷ್ಣಾ ನದಿಯಲ್ಲಿ ಸ್ವಲ್ಪ ಜಾಸ್ತಿ ಬರ್ತದೆ. ಇವೆರಡು ಬಿಟ್ಟು ಕಾವೇರಿ ಬೆಟ್ನಲ್ಲಿ ಬೆಲ್ಟ್ನಲ್ಲಿ ಹೋದರೆ ಅಲ್ಲಿ ತೀರಾ ಕಡಿಮೆ ಬರ್ತದೆ. ಇದು ಹವಾ ಗುಣಮಾನ ಹವಾಮಾನ ಮತ್ತು ಅದು ಗು ಮಣ್ಣಿನ ಗುಣಧರ್ಮದ ಮೇಲೆ ಆಗ್ತಕ್ಕಂಥ ವ್ಯತ್ಯಾಸ. ಒಂದು ಕಾರ್ಖಾನೆ ನಡಿಬೇಕಾದ್ರೆ ರೈತರು ಸಹಕಾರ ಕೊಡಬೇಕು, ಕಾರ್ಖಾನೆ ಮಾಲೀಕರು ಸಹಕಾರ ಕೊಡಲೇಬೇಕು. ಯಾಕಂದರೆ ಅವರ ಅವ್ರ ಮಧ್ಯೆ ಇರ್ತಕ್ಕಂಥ ಒಪ್ಪಂದದ ಪ್ರಕಾರ ದರ ನಿಗದಿ ಆಗ್ತದೆ. ಅಲ್ಲಿಗೆ ಅಲ್ಲಿ ಇನ್ನೊಂದು ವ್ಯತ್ಯಾಸ ಏನಾಗ್ತದೆ, ಯಾವ ಕಾರ್ಖಾನೆ ಸಹಕಾರಿ ರಂಗದಲ್ಲಿ ಶೇರ್ ಮೇಲೆ ಯಾವುದೇ ಲಯಬಿಲಿಟಿ ಇಲ್ಲಾರದೆ ಇದ್ದರೆ ಆ ಕಾರ್ಖಾನೆ ಸ್ವಲ್ಪ ಹೆಚ್ಚಿಗೆ ರೇಟು ಕೊಡ್ತದೆ. ಈಗ ಉದಾಹರಣೆ ನಮ್ಮ ಜಿಲ್ಲೆದೇ ನಂದಿ ಕಾರ್ಖಾನೆ ಇಡೀ ರಾಜ್ಯದೊಳಗೆ ಹೆಚ್ಚು ಕೊಟ್ಟಿರ್ತಕ್ಕಂಥ ಅನೇಕ ಬಾರಿ ನಿದರ್ಶನ ಇದೆ. ಯಾಕಂದರೆ ಅದು ಡೆಟ್ ಫ್ರೀ ಆಗಿತ್ತು. ಈಗ ಯಾರು ಸಾಲ ತಗೊಂಡು ಕಾರ್ಖಾನೆ ನಡೆಸ್ತಾ ಇರ್ತಾರೆ ಅವ್ರಿಗೂ ಕೂಡ ಸಮಸ್ಯೆ ಇರ್ತವೆ. ಯಾಕಂದರೆ ಒಂದು ಪ್ರಾಜೆಕ್ಟ್ ಆಗಬೇಕಾದ್ರೆ ಅವ್ರು ನಾನ್ನೂರು ಕೋಟಿ, ಮುನ್ನೂರು ಕೋಟಿ, ಐದುನೂರು ಕೋಟಿ ವೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ಲಾಭ ಕೊಡಬೇಕನ್ನೋ ನಮ್ಮ ಉದ್ದೇಶ ಯಾವತ್ತೂ ಇಲ್ಲ. ಹೆಚ್ಚಿಗೆ ರೈತರನ್ನೇ ಕಾಪಾಡ್ತಕ್ಕಂಥ ಒಂದು ಉದ್ದೇಶ ನಮ್ಮ ಸರ್ಕಾರಕ್ಕೆ ಇದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆ ದಿಸೆಯಲ್ಲಿ ನಾವು ಇಡೀ ಎಲ್ಲ ರಾಜ್ಯದ ಎಲ್ಲೆಲ್ಲಿ ಕಾರ್ಖಾನೆಗಳದಾವೆ, ಯಾವ ಜಿಲ್ಲೆಯಲ್ಲಿ ಆಯಾ ಡಿ ಸಿಗಳಿಗೆ ಮತ್ತು ಕಾರ್ಖಾನೆ ಮಾಲೀಕರ ಮಧ್ಯೆ ವ್ಯವ ಅವ್ರು ಮಾತನಾಡಿಕೊಂಡು ಒಂದು ಬಗೆಹರಿಸ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ ನಾವು ಜಾರಿ ಇಟ್ಟಿದ್ವಿ. ಆ ಪ್ರಕ್ರಿಯೆ ಪ್ರಕಾರ ಎಲ್ಲ ಕಾರ್ಖಾನೆಗಳು ಇವತ್ತು ರಾಜ್ಯದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಚಾಲೂ ಆಗಿಬಿಟ್ಟಿದ್ದಾವೆ. ಈ ಉದಾಹರಣೆಗೆ ಸೌತಕ್ಕೆ ಹೋದರೆ ಅವ್ರ ಕ್ರಷಿಂಗ್ ಸೀಸನ್ನೇ ಮುಗಿದೋಯ್ತು, ಆಗಸ್ಟ್ನಿಂದನೇ ಮುಗಿದು ಅವ್ರು ಪ್ರಾರಂಭ ಮಾಡಿ ಇಷ್ಟೊತ್ತಿಗೆ ಮುಗಿಸ್ಬಿಟ್ಟಿದ್ದಾರೆ ಅವರು. ಅವರಲ್ಲಿ ಕಬ್ಬಿಲ್ಲ. ಅಲ್ಲಿ ಯಾರು ಕಬ್ಬು ಕಡಿಲಿಕ್ಕೆ ಹೋಗಿರ್ತಾರೋ ಅವರೆಲ್ಲ ಇವತ್ತು ಉತ್ತರ ಕರ್ನಾಟಕಕ್ಕೆ ಬಂದಿದ್ದಾರೆ. ಪಾಪ ಅವರು ಭಾಳ ಬಡವ್ರು, ಇವರೆಲ್ಲರ್ಕಿಂತಲೂ ಬಡವ್ರು ಅಂದರೆ ಕಬ್ಬು ಕಡಿ ಗ್ಯಾಂಗ್ನವ್ರು. ಅವರು ಪಾಪ ಈಗ ಈ ರಾಜ್ಯಕ್ಕೆ ಬಂದು ಹತ್ತು ದಿವಸ ಆಯಿತು. ಈಗ ಕೆಲವು ಜಿಲ್ಲೆಯಲ್ಲಿ ಈ ಕಾರವಾರದಲ್ಲಿ ಅನೇಕ ಕಾರ್ಖಾನೆಗಳು ಕಬ್ಬು ನುರಿಸ್ತಾ ಇದ್ದಾವೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಇಲ್ಲೇ ನಮ್ಮ ಪಕ್ಕದ ನಾಯಿನೆಗ್ಲಿ ನುರಿಸ್ತಾ ಇದೆ. ಅಲ್ಲಿ ರಾಮದುರ್ಗ ಕಾರ್ಖಾನೆಯೂ ನುಗ್ಗಿಸ್ತಾ ಇದೆ, ಎ I D ಪ್ಯಾರಿ ಅವ್ರದ್ದೇ.
ಈ ಥರ ಒಂದೊಂದು ಕಡೆ ಶುರು ಆಗಿದೆ. ಇಲ್ಲಿ ಮಾತ್ರ ಏನಾಗಿದೆ ಸ್ವಲ್ಪ ವ್ಯತ್ಯಾಸ. ಅವ್ರ ಜಿಲ್ಲಾಧಿಕಾರಿಗಳು ಬೆಳಗಾವದವರು ಅವ್ರನ್ನ ಅವ್ರನ್ನ ಕರೆದು ಒಂದು ಮೀಟಿಂಗ್ ಮಾಡಿದ್ದಾರೆ, ಬೆಲ್ಗಾಮ್ದ ರೈತ ನಾಯಕರನ್ನ ಅವ್ರನ್ನ. ಆ ಸಂದರ್ಭದಲ್ಲಿ ಬಗೆಹರಿತಕ್ಕಂಥ ಒಂದು ಹಂತಕ್ಕಿತ್ತದು. ಆದರೆ ಮುಂದೆ ಹೋಗಿರೋ ಕಾರಣಕ್ಕೆ ಇವತ್ತು ರಾಜು ಶೆಟ್ಟಿಯವರು ಪಾಪ ಪಕ್ಕದ ಜಿಲ್ಲೆಯವ್ರು ಬರ್ತಾರೆ, ಅವರು ರೈತ ಹೋರಾಟಗಾರರಿದ್ದಾರೆ, ಅವರು ಬಂದು ಮಾರ್ಗದರ್ಶನ ಮಾಡ್ಬೋದು, ನಾನು ಇಲ್ಲ ಅನ್ನೋದಿಲ್ಲ. ಆದರೆ ಅವರು ಏನೋ ಒಂದು ಸ್ವಲ್ಪ ಹೆಚ್ಚಿಗೆ ಕೊಡಿಸ್ತೀನಿ ಅಂಥೇಳಿ ಹೇಳೋಗ್ಬಿಟ್ಟಾರೆ. ಅದನ್ನು ಇವ್ರು ತಲೆಯಲ್ಲಿ ಇಟ್ಕೊಂಡಾರೆ. ರೈತರು ಮೂರು ಸಾವಿರ ನಾನ್ನೂರು ರೂಪಾಯಿ ಕೇಳಿದರು. ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಡಿ ಸಿ ಅವರು ಕೂಡಿ ಪ್ರಯತ್ನ ಮಾಡಿ ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಒಪ್ಪಿಸಿದ್ದಾರೆ ಒಪ್ಪಿಸಿದ್ದಾರೆ. ರೈತರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಯಾಕಂದರೆ ಹೆಚ್ಚಿಗೆ ನೀವು ದಿವ್ಸಗಳಾದರೆ ರಿಕವರಿ ಪರ್ಸೆಂಟೇಜು ಡೌನ್ ಆಗುತ್ತೆ, ಪ್ಲಸ್ಸು ನಿಮ್ಮ ಕಬ್ಬಿನ ಸಕ್ಕರೆ ಅಂಶನೂ ಕಡಿಮೆ ಆಗ್ತದೆ. ಹೊಂದಾಣಿಕೆ ಮಾಡ್ಕೊಂಡು ಮುಗಿಸ್ಕೊಂಡು ಈ ಕಾರ್ಖಾನೆಗಳು ಮತ್ತು ಬೇರೆ ಉತ್ಪನ್ನದಲ್ಲಿ ಹೆಚ್ಚಿಗೆ ಲಾಭ ಮಾಡಿಸಿದ್ರೆ ಆ ಸಂದರ್ಭದಲ್ಲಿ ನಮಗೆ ಮತ್ತೆ ಬ್ಯಾಲೆನ್ಸಿಗೆ ಟ್ಯಾಲಿ ಮಾಡ್ತಕ್ಕಂಥ ಅವಕಾಶ ಇದೆ. ಅವಾಗ ಏನಾದರೂ ಕೊಡಿಸ್ತಕ್ಕಂಥ ಅವಕಾಶ ಇದ್ದರೆ ನಾವು ಖಂಡಿತ ಕೊಡಿಸ್ತೀವಿ. ದಯಮಾಡಿ ನಾನು ನಿಮ್ಮ ಮುಖಾಂತರ ಎಲ್ಲ ರೈತರಲ್ಲಿ ವಿನಂತಿ ಮಾಡ್ತೀನಿ, ರೈತ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ತೀನಿ, ಗುರೂಜಿಯವರಲ್ಲಾಗಲಿ ಚಿನ್ನಪ್ಪ ಅವರಲ್ಲಾಗಲಿ ನಾನು ವಿನಂತಿ ಮಾಡ್ತೀನಿ. ಅನೇಕ ಸರ್ತಿ ಅವರು ಯಾವ ವಿಷಯ ನನ್ನ ಗಮನಕ್ಕೆ ತಂದಿದ್ದಾರೆ ಅವೆಲ್ಲನೂ ಬಗೆಹರಿಸ್ತಕ್ಕಂಥ ಪ್ರಯತ್ನ ನಾನು ಮಾಡಿದ್ದೀನಿ. ಇದು ಕೂಡ ಬಗೆಹರಿತದೆ. ಇದೊಂದು ಸಾಮರಸ್ಯದಿಂದ ಆಗಬೇಕು. ನಾಲ್ಕು ಕೋಣೆ ಮಧ್ಯದಲ್ಲಿ ಕುಂತು ಎಲ್ಲ ತಿಳ್ಕೊಂಡು ಇದನ್ನು ಪರಿಹಾರ ಕಂಡ್ಕೊಳ್ಳೋಕೆ ಪ್ರಯತ್ನ ಮಾಡಿದರೆ ಖಂಡಿತ ಆಗ್ತದೆ. ರಸ್ತೆ ಮಧ್ಯದಲ್ಲಿ ಇದು ಮಾಡಿದರೆ ಸ್ವಲ್ಪ ಸಮಾಜಕ್ಕೂ ಸಮಸ್ಯೆ ಆಗ್ತದೆ.
ನಿನ್ನೆ ನಡೆದ ಸಭೆ ಕೂಡ ವಿಫಲ ಆಯಿತು, ಸರಿಯಾಗಿ ಅಲ್ಲಿ ಸ್ಪಂದನೆ ಆಗಲಿಲ್ಲ, ನಮ್ಮ ರೇಟಿಗೆ ಅವ್ರು ಯಾರು ಕೂಡ ಇದು ಮಾಡಲಿಲ್ಲ ಅಂತ ಹೇಳಿ.
ನೋಡಿ, ರೇಟ್ ಅನ್ನೋದು ಅಕ್ರಾಸ್ the table decision ಆಗ್ತದೆ ವಿನ ರಸ್ತೆ ಮೇಲೆ ಆಗೋದಿಲ್ಲ. ನಿಮ್ಮ ರೈತರಲ್ಲಿ ಕೂಡ ನಮ್ಮಲ್ಲಿ ಏನಾಗ್ತದೆ, ಮಹಾರಾಷ್ಟ್ರದಲ್ಲಿ ಹದಿಮೂರು ತಿಂಗಳು ಹನ್ನೆರಡು ತಿಂಗಳಾಗಿದ್ದು ಮಾತ್ರ ಕಬ್ಬು ತಗೋತಾರೆ, ನಮ್ಮಲ್ಲಿ ಒಂಬತ್ತು ತಿಂಗಳು ತಗೋತಾರೆ, ಹತ್ತು ತಿಂಗಳದು ತಗೋತಾರೆ. ಇದು ಕೂಡ ರೈತರಲ್ಲಿ ಒಂದೊಂದು ತಪ್ಪು ತಿಳುವಳಿಕೆಯಿಂದ ಕಳೆದು ಹಾಕಿಬಿಡ್ತಾರೆ. ಇಂಥ ಸಮಸ್ಯೆ ಬಂದಾಗ ಸ್ವಲ್ಪ ಬಗೆಹರಿಸ್ಕೊಳ್ಳೋದು ಕಷ್ಟ ಆಗ್ತದೆ. ಮತ್ತು ಇವು ಕಾರ್ಖಾನೆಗಳು ಇದಾವಂತ ತಿಳ್ಕೊಂಡೆ ಇವತ್ತು ಕಬ್ಬಿಗೆ ಈ ಬೆಲೆ ಬಂದಿದೆ. ಒಂದು ಕಾಲದಲ್ಲಿ ಇದೇ ಕಬ್ಬು ಏಳ್ನೂರು ರೂಪಾಯಿ ಟನ್ ಯಾರೂ ತೊಗೊಳ್ಳೋರು ದಿಕ್ಕಿರಲಿಲ್ಲ. ಇವತ್ತು at least we have crossed three thousand average. ಎಲ್ಲರೇ two thousand eight hundred seven hundred ಇರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ, ಬೇರೆ ಬೇರೆ ಜಿಲ್ಲೆಯಲ್ಲಿ ಇಷ್ಟು ಬಂದಿದೆ. ಈಗ ಇನ್ನೊಂದು ಏನಾಗಿದೆ, ಯಾವುದೇ ಬೆಳೆಗೆ ಬೆಲೆ ಇಲ್ಲ. ಈಗ ಮೆಕ್ಕೆಜೋಳಕ್ಕಿಲ್ಲ, ಹೆಸರಿಗಿಲ್ಲ, ಉದ್ದಿಗಿಲ್ಲ, ಸೂರ್ಪಾನ್ಗಿಲ್ಲ. ಇಂಥ ಸಂದರ್ಭದಲ್ಲಿ ಇರೋದು ಒಂದೇ ಒಂದು ಕಬ್ಬು, ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕೆ. ಈ ಸಂಘರ್ಷಕ್ಕೆ ಹಾದಿ ಮಾಡಿಕೊಂಡು ನಮ್ಮಷ್ಟಕ್ಕೆ ನಾವೇ ಹಾನಿ ಮಾಡ್ಕೋಬಾರ್ದು ಅನ್ನೋದು ನಾನು ರೈತರಲ್ಲಿ ವಿನಂತಿ ಮಾಡ್ತೀನಿ. ಸರ್ಕಾರ ನಿಮ್ಮ ಜೊತೆ ಇದೆ. ನಾವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡ ಇರಬೇಕಾಗ್ತದೆ. ಕೇಂದ್ರ ಸರ್ಕಾರದ ಅನೇಕ ವಿಚಾರಗಳನ್ನು ಅವ್ರ ಸಚಿವರೇ ಇವತ್ತು ಎತ್ತಿದ್ದಾರೆ. ಇಲ್ಲಿ ಉದಾಹರಣೆಗೆ ನನ್ನ ಮುಂದೆ ನಿರಾಣಿಯವ್ರು ನಿನ್ನೆ ಅಮಿತ್ ಶಾಗೆ ಒಂದು ಪತ್ರ ಬರೆದಿದ್ದು ಇಲ್ಲೇ ನನ್ನ ಎದುರು ಕಡೆಯೇ ಇದೆ. ಇಲ್ಲಿ ಕೊಡೋ ಅಂದರೆ ನಿಮ್ಗೆ ಕೊಡ್ತೀನಿ ನಾನು, ಅದು ತೋರಿಸ್ತೀನಿ. ಅವು ಏನೇನು ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರದಲ್ಲಿ ಕೆಲಸ ಆಗಿಲ್ಲ ಅನ್ನೋದು ಅವರೇ ಒಂದು ಮನವಿ ಇವತ್ತು ಅಮಿತ್ ಶಾ ಅವ್ರಿಗೆ ಕೊಟ್ಟಾರೆ. ಇದ್ರಾಗ ನಿರಾಣಿಯವರೇ ಅದಾರೆ. ಏನೇನು ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ ಶುಗರು ಒಂದನೇದ್ದು, ಇಥಿನಾಲು ಪ್ರಮೋಟ್ ಮಾಡಿದವರು ಕೇಂದ್ರ ಸರ್ಕಾರ ಟ್ವೆಂಟಿ ಪರ್ಸೆಂಟ್ ಬ್ಲೆಂಡಿಂಗ್ ಮಾಡ್ತೀವಿ ಅಂತ ಇಥಿನಾಲ್ ಪ್ರಮೋಟ್ ಮಾಡಿದರೆ, ಇಥಿನಾಲು ಕರ್ನಾಟಕ ರಾಜ್ಯಕ್ಕೆ ಲಾಸ್ಟ್ ಟೈಮ್ ನೂರು ಲೀಟ್ರ್ ಪ್ರೊಡಕ್ಷನ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟರೆ ಈ ವರ್ಷ ಐವತ್ತು ಲೀಟ್ರ್ ತಂದಿಳಿಸಿದೆ. ಮತ್ತು ಇಥಿನಾಲು ರೇಟ್ ಅಪ್ರಿಷಿಯೇಟ್ ಮಾಡ್ತದೆ, ಮತ್ತು ಅದನ್ನು ನೀವು ಕಡಿಮೆ ಮಾಡಿದರೆ ಕಾರ್ಖಾನೆಯವ್ರು ಹೆಚ್ಚಿಗೆ ಬೆಲೆ ಕೊಡೋದು ಕಷ್ಟ ಆಗ್ತದೆ ಅವರಿಗೆ. ನಾನು ಈ ಹಿನ್ನೆಲೆಯಲ್ಲಿ ನಾನು ಬಿಹಾರದಲ್ಲಾಗಿದೆ ಇದು. ಬಿಹಾರದಲ್ಲಿ ಅಮಿತ್ ಶಾ ಅವ್ರು ಬಂದಾಗ ನಿರಾಣಿಯವ್ರು ಹೋಗಿ ಇಡೀ ಕರ್ನಾಟಕದ ಅಷ್ಟೇ ಅಲ್ಲ, ದೇಶದ ಏನೇನು ಸಮಸ್ಯೆ ಇದಾವೋ ಅದನ್ನೆಲ್ಲ ಅವ್ರು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡ್ರೆ. ಹತ್ತು ವರ್ಷದಿಂದ ಪೆಂಡಿಂಗ್ ಅದಾವೆ ಈ ಎಲ್ಲ ವಿಚಾರ ಕೇಂದ್ರ ಸರ್ಕಾರದಲ್ಲಿ. ಇನ್ನೊಂದು ಶುಗರ್ ಪ್ರೈಸು ಡಿರೆಗ್ಯುಲೇಟ್ ಮಾಡಿ ಅದನ್ನು ಹೆಚ್ಚು ಮಾಡಿ ಅಂಥೇಳಿ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ. ಎಮ್ ಎಸ್ ಪಿಗೆ ಒಂದು ರೇಟ್ ಇಡಿ, ಈ ಚಾಕ್ಲೇಟು ಅವರು ಫ್ಯಾಕ್ಟ್ರಿ ಅವರು ಕೋಕೋ ಕೋಲಾ ಇಂಥವ್ರಿಗೆ ಒಂದು ಬೇರೆ ರೇಟ್ ಇಡಿ ಅನ್ನೋದು ಕೂಡ ಅವ್ರ ಮನವಿ ಇದೆ. ಮತ್ತು ಇಥನಾಲ್ ಸ್ವಲ್ಪ ಹೆಚ್ಚಿಗೆ ಬ್ಲೆಂಡಿಂಗ್ ಮಾಡಿ ಇನ್ನೂ ಹೆಚ್ಚಿಗೆ ರೇಟ್ ಕೊಡ್ರಿ ಅನ್ನೋದು. ಇದ್ರಾಗ ಇಥನಾಲ್ನಲ್ಲಿ ಏನಾಗಿದೆ, ಈ ಸರ್ತಿ ಕಬ್ಬಿಗೆ ಪ್ರಾಧಾನ್ಯತೆ ಭಾಳ ಕಡಿಮೆ ಇದೆ. ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಗ್ರೇನಿಗಿದೆ, ತರ್ಟಿ ಫೈವ್ ಪರ್ಸೆಂಟ್ ಕಬ್ಬಿಗಿದೆ. ಈ ಎಲ್ಲ ಹಿನ್ನೆಲೆಯನ್ನು ಅರ್ಥಕೊಂಡು ನಾನು ರೈತ ನಾಯಕರಲ್ಲಿ ವಿನಂತಿ ಮಾಡ್ತೀನಿ, ಅವ್ರು ಎಷ್ಟೇ ನಮಗೆ ಬೈದರೂ ಕೂಡ ತಪ್ಪೇನಿಲ್ಲ, ಬೈಲಿ, ನಾನು ಏನೂ ಅದರಲ್ಲಿ ಎರಡು ಮಾತಿಲ್ಲ. ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಸಂಘರ್ಷಕ್ಕಿಂತಲೂ ಸಾಮರಸ್ಯದಲ್ಲಿ ಇದನ್ನು ಬಗೆಹರಿಸ್ಕೊಳ್ತಕ್ಕಂಥ ಪ್ರಯತ್ನ ಅವ್ರು ಮಾಡಿದರೆ ಖಂಡಿತ ಸರ್ಕಾರ ಕೂಡ ಅವ್ರ ಜೊತೆ ಇರುತ್ತೆ.
ಸರ್, ಇವತ್ತು ಗುರ್ಲಾಪುರದಲ್ಲಿ ಹೋರಾಟ ನಡೆದದ, ಅಲ್ಲಿ ವಿಜೇಂದ್ರ ಕೂಡ ಭಾಗಿಯಾಗ್ಯಾರ. ಆದ್ರೆ.